Ashok Rai ಅವರು ಟೀಕೆಗಳನ್ನು ಎದುರಿಸೋದಕ್ಕೆ ಸಿದ್ಧರಿಲ್ಲ. ಯಾರಾದರೂ ಏನಾದರೂ ಸಾಮಾಜಿಕ ಜಾಲತಾಣಗಳಲ್ಲಿ ಏನಾದರೂ ಪೋಸ್ಟ್ ಮಾಡಿದರೆ ಅವರ ಹಿಂಬಾಲಕರನ್ನು ಅಥವಾ ಹಿಂಬಾಲಕರ ಮೂಲಕ ಅವರಿಗೆ ಒಂದು ಬೆದರಿಕೆಯನ್ನು ಒಡ್ಡಿಸುವಂಥದ್ದು ಇತ್ಯಾದಿಗಳನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಆರೋಪಗಳು.
ಧರ್ಮಕ್ಕೆ ಒಬ್ಬ ಅಶೋಕರಯ್ಯ ಮೇಲೆ ವೈಯಕ್ತಿಕವಾಗಿ ದಾಳಿ ಮಾಡಿದರೆ ಬಿಡುವಂಥವನು ashok rai ಅಲ್ಲ.
ಹುದ್ದೆಗಳನ್ನು ಕೊಡಿಸುವಂಥ ವಿಚಾರದಲ್ಲಿ ಸಮಿತಿಗಳ ವಿಚಾರ ಆಗಿರ್ಬೋದು, ಶಾಸಕರು ತಮ್ಮ ಮಾತನ್ನು ಕೇಳುವಂಥವ್ರು ಅಥವಾ ತಮಗೆ ಬೇಕಾದವರಿಗೆ ಅವಕಾಶಗಳನ್ನು ಕೊಡಿಸಿದ್ದಾರೆ ಅನ್ನುವಂಥ ಒಂದು ಆರೋಪ ಇದೆ.
ಅಂದರೆ ಮೊಟ್ಟ ಮೊದಲಾಗಿ ನಮಗೆ ಅಲ್ಲಿ ಯಾರಿಗೂ ದೊಡ್ಡ ಹುದ್ದೆಗಳು ಸಿಗಲಿಲ್ಲ.
ಆಡಳಿತದಲ್ಲಿ ಒಂದು ಲಂಚ ಭ್ರಷ್ಟಾಚಾರವನ್ನು ಕಡಿಮೆ ಮಾಡಬೇಕು ಅನ್ನುವಂಥ ವಿಚಾರಗಳಿತ್ತು. ಸೊ ಈ ಒಂದು ವಿಚಾರವನ್ನು ಗಮನಿಸಿದರೆ ಈಗ ಏನಾಗಿದೆ, ಪರಿಸ್ಥಿತಿ ಹೇಗಿದೆ?
ನೋಡಿ, ಎಷ್ಟು ಕೊಟ್ಟರು ಯಾರಿಗೂ ಸಮಾಧಾನ ಆಗೋದು ಭಾರಿ ಕಷ್ಟ. ನೋಡಿ, ನಿಮ್ಮ ಸುದ್ದಿ ಸಂಸ್ಥೆಯ ಡಾಕ್ಟರ್ ಶಿವಾನಂದ ಅವರು ಭಾರಿ ಹಿಂದಿನಿಂದ ಪಾಪ ಭಾರಿ ಭ್ರಷ್ಟಾಚಾರದ ಬಗ್ಗೆ ಹೋರಾಟ. ಒಂದು ನಾನು ನೋಡಿದಾಗ ಒಂದು ಐದು ವರ್ಷ ಹೋದಲ್ಲಿ ಹೋದಲ್ಲ ನಮ್ಮ ಕೈಯಲ್ಲಿ ಇಡಿಸಿ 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 ಭ್ರಷ್ಟಾಚಾರದ ವಿರುದ್ಧ ಒಂದಷ್ಟು ಇದನ್ನು ಮಾಡಿದ್ದಾರೆ, ಅವೇರ್ನೆಸ್ ಮಾಡಿದ್ದಾರೆ, ಜಾಗೃತಿ ಮೂಡಿಸಿದ್ದಾರೆ.
ಜಾಗೃತಿ
ಇದನ್ನು ಹಿಡಿದು ಫಲಕ ಹಿಡಿದು ಅಲ್ಲಿ ಹೋಗಿ ತಗೊಳ್ಳುವವರಿಗೆ ಸ್ವಲ್ಪ ಇನ್ನರ್ ಕಾನ್ಸಿಯಸ್ ಹೇಳ್ತದಲ್ಲ, ಈ ಎಲ್ಲ ಕೊರಡು ಅಂತ ಹೇಳಿದ್ರೆ ಹದಿನೈದು ಇಪ್ಪತ್ತು ಸಾವಿರ ಕೈಗೆ ಹಾಕೋರು ನಮ್ಮಲ್ಲಿ ಇದ್ದಾರೆ.
ಈಗ ತುಳುವಿನ ಬಗ್ಗೆ ಕೂಡ ಅಧಿವೇಶನದಲ್ಲಿ ಬಹಳಷ್ಟು ಮಾತನಾಡಿದ್ದೀರಿ. ತುಳುವಿಗೆ ಸಂಬಂಧಪಟ್ಟ ಹಾಗೆ ನಾವು ಯಾವಾಗ ಒಂದು ಅಧಿಕೃತ ರಾಜ್ಯ ಭಾಷೆ
ತುಳುವಲ್ಲಿ ಮಾತಾಡುವ ಎಷ್ಟು ಸಂತೋಷ ಆಗ್ತದೆ, ನಮ್ಮ ಮಾತೃಭಾಷೆ ತುಳು ಅಂತ ಹೇಳಿದ್ರೆ ಆ ಪ್ರೀತಿಯಿಂದ ಫಸ್ಟು ಅಧಿವೇಶನದಲ್ಲಿ ನಾನೇ ಮಾತಾಡಿದ್ದು. ಓ, ಅಲ್ಲಿ ಮಾತಾಡ್ತಾರೆ, ಇಲ್ಲಿ ಕಾಲು ಎಳಿಲಿಕ್ಕೆ ನೋಡ್ತಾರೆ,
ಸಿ ಎಂ ಅವರನ್ನು ಕರೆಸ್ತಾ ಇರುವಂಥದ್ದು
ಅಶೋಕ್ ರೈಗೆ ಹೆಸರಾಗ್ತದಲ್ಲ.
ತುಳು ತುಳುನಾಡಿನ ಸಂಸ್ಕೃತಿ ಇದನ್ನು ಪರಿಚಯ ಮಾಡೋದಕ್ಕೆ ಅಂತಾನೆ ಬೆಂಗಳೂರಲ್ಲಿ ಕಂಬಳ ಯೋಜನೆಯನ್ನ ಮಾಡಿದ್ವಿ.
ಹೌದು,
ಆದರೆ ಒಂದೇ ವರ್ಷಕ್ಕೆ ಸೀಮಿತ ಆಯಿತು, ಮತ್ತೆ ಯಾಕೆ ಆಗಲಿಲ್ಲ?
ಯಾವುದೋ ಒಂದು ಕೆಲಸ ಮಾಡಲಿಕ್ಕೆ ದಮ್ ಬೇಕು. ನೋಡಿ, ಬ್ಯಾಂಗ್ಳೂರಲ್ಲಿ ಕಂಬಳ ಮಾಡೋದು ಅಷ್ಟು ಸುಲಭದ ಕೆಲಸಗಳಂತ ಇದೆ. ಈ ವರ್ಷ ಪಿಲಿ ನಲಿಕೆಯನ್ನು ಮಾಡಬೇಕು ಅಂತ ಇದೆ ಮ ಅರಮನೆ ಗ್ರೌಂಡಲ್ಲಿ, ಅದನ್ನೊಂದು ವಿಶ್ವಕ್ಕೆ ಪರಿಚಯ ಮಾಡುವಂಥ ಕೆಲಸವನ್ನು ಮಾಡಬೇಕು. ನಮ್ಮ ದಕ್ಷಿಣ ಕನ್ನಡೆಯ ಈ ಕಳೆ ಇದೆಲ್ಲ ಅದನ್ನು ಕರ್ನಾಟಕಕ್ಕೆ ಪರಿಚಯ ಮಾಡುವಂಥ ಕೆಲಸವನ್ನು.
ಅದರ ಜೊತೆಗೆ ಒಂದಷ್ಟು ತಮ್ಮ ಬಗ್ಗೆ ಇರುವಂಥ ವಿಚಾರಗಳ ಬಗ್ಗೆ ಕೂಡ ನಾನು ಒಂದು ಗಮನವನ್ನು ಸೆಳೆಯುವುದಕ್ಕೆ ಬಯಸುವಂಥದ್ದು. ಶಾಸಕರು ಟೀಕೆಯನ್ನ ಅಂದರೆ ಟೀಕೆ ಟಿಪ್ಪಣಿ ಅನ್ನುವಂಥದ್ದು ಸಾರ್ವಜನಿಕ ಜೀವನದಲ್ಲಿ ರಾಜಕೀಯದಲ್ಲಿ ಇರುವಂಥದ್ದೇ. ashok rai ಅವರು ಟೀಕೆಗಳನ್ನು ಎದುರಿಸೋದಕ್ಕೆ ಸಿದ್ಧರಿಲ್ಲ. ಯಾರಾದರೂ ಏನಾದರೂ ಸಾಮಾಜಿಕ ಜಾಲತಾಣಗಳಲ್ಲಿ ಏನಾದರೂ ಪೋಸ್ಟ್ ಮಾಡಿದರೆ ಅವರ ಹಿಂಬಾಲಕರನ್ನು ಅಥವಾ ಹಿಂಬಾಲಕರ ಮೂಲಕ ಅವರಿಗೆ ಒಂದು ಬೆದರಿಕೆಯನ್ನು ಒಡ್ಡಿಸುವಂಥದ್ದು ಇತ್ಯಾದಿಗಳನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಆರೋಪಗಳು, ಏನು ಹೇಳ್ತೀರಿ?
ನೋಡಿ, ಟೀಕೆಯನ್ನು ನಾನು ಟೀಕೆಯನ್ನು ನಾನು ಅದು ಸಜೆಷನ್ ಅಂತ ತಗೊಳ್ತೇನೆ.
ಹ್ಮ್
ಯಾವುದೇ ಟೀಕೆ ಮಾಡಿದರೆ ಸಜೆಷನ್, ಒಳ್ಳೆಯ ಟೀಕೆಗಳನ್ನು ಮಾಡಿದರೆ ಸಜೆಷನ್.
ಹ್ಮ್ ಹ್ಮ್ ಹ್ಮ್
ವೈಯಕ್ತಿಕವಾಗಿ ಏನಾದರೂ ಅವರ ಹಿತಕ್ಕಾಗಿ ಟೀಕೆಗಳನ್ನು ಮಾಡಿದರೆ ashok rai ಬಿಡುವುದಿಲ್ಲ.
ಹ್ಮ್
ಅವು ಬೇರೆ ಪಕ್ಷದವರು ಇರ್ಬೋದು.
ಹ್ಮ್
ವೈಯಕ್ತಿಕವಾಗಿ ನಾನು ಮಾಡದ ಬಗ್ಗೆನೂ ಟೀಕೆಗಳನ್ನು ಮಾಡಿದರೆ ನಾನು ಅದನ್ನು ಸಹಿಸುವುದಿಲ್ಲ.
ಹ್ಮ್ ಹ್ಮ್
ನಾನು ಅಂಥದ್ದು ಯಾವುದೇ ಕೆಲಸಗಳನ್ನು ಮಾಡೋದಿಲ್ಲ.
ಹ್ಮ್
ನಾನು ವೈಯಕ್ತಿಕವಾಗಿ ಯಾರ ಮೇಲೇನೂ ಟೀಕೆಯನ್ನು ಮಾಡಲಿಕ್ಕೆ ಹೋಗುವುದಿಲ್ಲ. ಅವರಾಗಿ ನನ್ನ ಮೇಲೆ ವೈಯಕ್ತಿಕವಾಗಿ ಟೀಕೆಗಳನ್ನು ಮಾಡಿದರೆ ನಾನು ಅದನ್ನು ಸಹಿಸುವಂಥದ್ದಲ್ಲ.
ಹ್ಮ್
ಉದಾಹರಣೆಗೆ ಒಬ್ಬ ಅಧಿಕಾರಿ ಹತ್ರ ನಾನು ಹೋಗಿದ್ದೆ, ಅವನಲ್ಲಿ ತಪ್ಪು ಮಾಡಿದ್ದಾನೆ. ನಾನು ತಪ್ಪು ಮಾಡಿದ್ದಕ್ಕೆ ಅವನಿಗೆ ಅಲ್ಲಿ ಬೈದಿದ್ದೇನೆ, ಅಧಿಕಾರಿ ನಮ್ಮ ತಾಲೂಕು ಕಚೇರಿಯಲ್ಲಿ, ಅವರ ಹೆಸರೆಲ್ಲ ಬೇಡ. ಆ ನಂತರ ನಾನು ಅವನನ್ನು ಸಸ್ಪೆಂಡ್ ಮಾಡಿ, ಅವನು ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಬಗ್ಗೆ ಬರೆದು ಹಾಕಿದ, ಅವನನ್ನು ಸಸ್ಪೆಂಡ್ ಮಾಡಿ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿದೆ. ಅವನು ಮೊನ್ನೆ ಒಂದು ವರ್ಷದ ನಂತರ ನನ್ನ ಹತ್ರ ಬಂದ, ಸರ್ ನಾನು ಮಾಡಿದ್ದು ತಪ್ಪಾಯಿತು, ನನ್ನ ನಮಗೆ ಕ್ಷಮೆ ಕೊಡಬೇಕು, ನನ್ನ ಕೆಲಸ ಎನ್ಕ್ವೈರಿ ಆಗ್ತದೆ, ನನಗೆ ಕ್ಷಮೆ ಕೊಡಬೇಕು. ನಾನು ಅವನನ್ನು ಕ್ಷಮಿಸುವ ಅವಶ್ಯಕತೆ ಇರಲಿಲ್ಲ. ನಾನು ಹೇಳಿದೆ, ನೋಡಪ್ಪ, ನಾನು ನಿನಗೇನು ಅನ್ಯಾಯ ಮಾಡಿದೆ, ನಾನು ನಿನಗೇನೋ ಅನ್ಯಾಯ ಮಾಡಿದ್ನ? ಇಲ್ಲ ಸರ್, ನಾನು ತಪ್ಪು ತಿಳ್ಕೊಂಡು ಬೇರೆಯವರಲ್ಲಿ ನನಗೆ ಹೇಳಿಕೊಟ್ರು, ಅದಕ್ಕೆ ನಾನು ನಿಮ್ಮ ಮೇಲೆ ಬರೆದೆ, ನಾನು ತಪ್ಪು ತಿಳ್ಕೊಂಡೆ ಸರ್, ನಿಮ್ಮನ್ನು ಈಗ ಅರಿತೆ, ಕ್ಷಮೆ ಕೊಡಿ ಅಂತ. ಒಂದು ನಿಮಿಷ ಅಲ್ಲಿ ಕ್ಷಮೆ ಕೊಟ್ಟು ಲೆಟ್ರ್ ಕೊಟ್ಟು ಅವನನ್ನೆಲ್ಲ ಕ್ಲಿಯರ್ ಮಾಡಿ ಕಳಿಸಿದೆ. ಮೊನ್ನೆ ತಾನೇ ಒಬ್ಬರು ಸೀನಿಯರ್ ಮ್ಯಾನ್ ಇಂಜಿನಿಯರ್, ನೀವು ಪೇಪರಲ್ಲಿ ಓದಿರ್ಬೋದು, ನಿಮ್ಮ ಪೇಪರಲ್ಲಿ ಏನೋ ಬಂದಿದೆಯಾ ಅಂತ ಗೊತ್ತು, ಒಬ್ಬರು ನನ್ನ ಬಗ್ಗೆ ಮುಖ್ಯಮಂತ್ರಿಯ ಬಗ್ಗೆ ಏನೋ ಒಂದು ಬರೆದು ಹಾಕಿದ್ದಾರೆ ಅಂತ ಹಾಕಿದ್ದಾರೆ, ಕಂಪ್ಲೇಂಟ್ ಕೊಡಿಸಿದೆ. ಅದೇ ಕಂಪ್ಲೇಂಟ್ ಕೊಟ್ಟರು. ಅವ್ರು ಬಂದರು, ಅವ್ರು ಒಳ್ಳೆಯವರಿದ್ದಾರೆ ಸರ್, ಏನೋ ಒಂದು ಇವರು ಸೀನಿಯರ್ ಮ್ಯಾನ್ ಒಬ್ಬರನ್ನು ಬೇರೆಯವರ ಮುಖಾಂತರ ಒಬ್ಬರು ನನ್ನ ಆತ್ಮೀಯ ವಕೀಲರ ಜೊತೆ ಬಂದರು, ಸರ್ ಹೀಗೆ ಹೀಗೆ ಆಗಿದೆ. ನಾನು ಅವ್ರ ಹತ್ರ ಏನು ಹೇಳಿಲ್ಲ, ಅವರಿಗೆ ನಾನು ಹೊಡಿಸಿದ್ನ, ಅವ್ರಿಗೆ ಬೈಸಿದ್ನ, ಅವ್ರಿಗೆ ಏನು ಮಾಡಿದ್ನ, ನೀವು ಹೇಳಿದಾಗೆ ನಮ್ಮ ಹಿಂಬಾಲಕರನ್ನು ಕರೆಸಿ ಅವರಿಗೆ ಜೋರು ಮಾಡಿದ್ನ, ಏನು ಮಾಡಿಲ್ಲ. ಅವರಾಗಿ ಬಂದು ಹೇಳಿದರು, ನಾನು ತಪ್ಪಾಗಿ ಬಂದು ನಾನು ಮಾಧ್ಯಮದಲ್ಲಿ ಹಾಕಿದ್ದೀನಿ, ನಂದು ಬೇಷರತ್ ಕ್ಷಮೆ ಅಂತೇಳಿ. ನಾನೇ ನೀವು ಕ್ಷಮೆ ಕೇಳುವಾಗಿಲ್ಲ, ನನ್ನ ಆತ್ಮೀಯರಾದ ಅಡ್ವೊಕೇಟ್ ಅವ್ರು ಬಂದಿದ್ದಾರೆ, ನನಗೇನು ಕ್ಷಮೆಗಳು ಏನು ಬೇಕಾಗಿಲ್ಲ, ನಾನು ನಿಮಗೇನು ತಪ್ಪು ಮಾಡಿದೆ ಅಂತ ಹೇಳಿ ಅಂತ ಹೇಳಿದೆ. ನಾನು ನಿಮಗೆ ಅನ್ಯಾಯ ಮಾಡಿದ್ನಾ, ನಿಮ್ಮ ಪಕ್ಷಕ್ಕೆ ಅನ್ಯಾಯ ಮಾಡಿದ್ನಾ, ನಿಮ್ಮ ಕುಟುಂಬಕ್ಕೆ ಅನ್ಯಾಯ ಮಾಡಿದ್ನಾ, ವೈಯಕ್ತಿಕವಾಗಿ ನಿಮಗೆ ಬೈದಿದ್ನಾ ಹೇಳಿ, ನೀವು ಹೇಳಿದ್ದನ್ನು ಕೇಳ್ತೀನಿ, ಸುಮ್ಮನೆ ನನ್ನ ಮೇಲೆ ಈ ಥರ ಬರೆದ್ರಲ್ಲ ಅಂತ ಕೇಳಿ ಅವರಿಗೆ ಬೇಜಾರಾಯಿತು. ನಾನು ಅದನ್ನು ಏನು ಕ್ಷಮೆ ಅಂತ ನಾನು ಸೀದಾ ಹೇಳಿದೆ, ನನ್ನಿಂದ ಏನೋ ತಪ್ಪು ಹಾಕಿದರೆ ಕ್ಷಮೆ ಹೇಳಿ ಅಂತ ಹೇಳಿ ಕಳಿಸಿದೆ. ನಾವು ಯಾವತ್ತೂ ಯಾರಿಗೂ ಕೂಡ ಅನ್ಯಾಯ ಮಾಡಲಿಕ್ಕೆ ಹೋಗುವುದಿಲ್ಲ. ನಾವು ಅನ್ಯಾಯ ಮಾಡದೆ, ನಾವು ತಪ್ಪು ಮಾಡದೆ ವೈಯಕ್ತಿಕವಾಗಿ ಯಾರಾದರೂ ಮಾಡಿದರೆ ashok rai ಸುಮ್ಮನೆ ಇರೋಲ್ಲ. ನಾನು ಯಾರ ಎಂಜಲು ನಕ್ಕಿ ಬದುಕೋಣ ಅಲ್ಲ, ನಾನು ಯಾರ ಎಂಜಲಿಗೆ ಕೈ ಒಡ್ಡೋಣ ಅಲ್ಲ, ನಾನು ನನ್ನ ಸ್ವಂತ ದುಡ್ಡಲ್ಲಿ ಯಾರಿಗಾದರೂ ಉಪಕಾರ ಮಾಡಲಿಕ್ಕೆ ಮಾಡ್ತೇನೆ. ನನ್ನ ವಿರೋಧಿಗೂ ಕೂಡ ಅನ್ಯ ನನ್ನ ವಿರೋಧಿಗೂ ಕೂಡ ನನ್ನ ಹತ್ರ ಅಧಿಕಾರ ಇದೆ ಅಂತ ನಾನು ಅನ್ಯಾಯ ಮಾಡಲಿಕ್ಕೆ ಹೋಗುವುದಿಲ್ಲ. ನನ್ನ ವಿರೋಧ ನನ್ನ ವಿರೋಧ ಪಕ್ಷದವನಿಗೂ ಕೂಡ ನನ್ನ ಅನ್ಯಾಯ ಮಾಡಲಿಕ್ಕೆ ಹೋಗುವುದಿಲ್ಲ. ಧರ್ಮಕ್ಕೆ ಒಬ್ಬ ಅಶೋಕ್ ರೈಯ ಮೇಲೆ ವೈಯಕ್ತಿಕವಾಗಿ ದಾಳಿ ಮಾಡಿದರೆ ಬಿಡುವಂಥವನು ashok rai ಅಲ್ಲ,
ವೈಯಕ್ತಿಕ ಟೀಕೆ ನಿಂದನೆಗಳನ್ನು ಸಹಿಸೋದಿಲ್ಲ.
ಸಹಿಸುವುದಿಲ್ಲ. ಅಷ್ಟೇ ನಂದು ಒಂದೇ.
ಓಕೆ ಹ್ಮ್ ಓಕೆ ಅದರ ಬಿಟ್ಟು ಕೆಲಸದ ಬಗ್ಗೆ ರಾಜಕೀಯದಲ್ಲಿ
ಯಾನು ಬೇಕಾದ್ರೆ ನನ್ನನ್ನು ನಾನು ತಿದ್ದುಕೊಳ್ಳುವಂಥ ಕೆಲಸವನ್ನು ಮಾಡ್ತೇನೆ. ನಾನು ತಪ್ಪು ಮಾಡಿದರೆ ಯಾರಾದರೂ ಹೇಳಲಿ, ನನ್ನನ್ನು ನಾನು ತಿದ್ದುಕೊಳ್ಳುವಂಥ. See, you are you should always have a ಹಿಯರಿಂಗ್ ಹಾಬಿ ಅಂತ, ನೀವು ಕೇಳುವಂಥ ಅಭ್ಯಾಸಗಳು ನಿಮಗೆ ಇರಬೇಕು.
ಕೇಳುವ ತಾಳ್ಮೆ ಬೇಕು.
ಹಾಂ, ತಾಳ್ಮೆ ಬೇಕು, ಅವರನ್ನು ಕೇಳುವಂಥ ಅಭ್ಯಾಸಗಳು ಇರಬೇಕು. ನಾನೇ ಮಾಡಿದ್ದು ಎಲ್ಲ ಸರಿ, ನಾನೇ ಮಾಡಿದ್ದೇ ಇದು ಅಧಿಕಾರ, ನಾನು ಮಾಡಿದ್ದು, ಮನುಷ್ಯನ ಸ್ವಭಾವ ಹಾಗೆ, ಇಲ್ಲದ್ರೆ ಹಾಗೆ ಮಾಡ್ತಾನೆ. ನಾವು ಮಾಡೋದು ಸರಿ ಅಂತ ನಾವು ಮಾಡೋದು, ಅದು ತಪ್ಪಿರ್ತದೆ, ತಪ್ಪನ್ನು ಇನ್ನೊಬ್ಬ ಹೇಳ್ತಾನೆ. ಆಗ ನಾವು ಒಳ್ಳೆಯದಿದ್ದರೆ ನಮ್ಮನ್ನು ತಿದ್ದುಕೊಳ್ಳುವಂಥ ಕೆಲಸ ನಾವು ಮಾಡಬೇಕಲ್ಲ, ಅದನ್ನು ಮಾಡ್ತೀನಿ. ಮತ್ತು ಸಣ್ಣ ಮನುಷ್ಯ ಕೂಡ ಒಬ್ಬ ಬುದ್ಧಿವಾದ ಹೇಳಿದರೆ ಕೇಳ್ತೇನೆ, ಅವನು ಹೇಳಿದ್ರಲ್ಲಿ ಒಳ್ಳೆಯ ಅಂಶಗಳಿದ್ದರೆ ತಗೊಳ್ತೀನಿ, ಬೇಡ ತನ್ನ ಈ ಕಿವಿಯಲ್ಲಿ ಬಿಡ್ತೀನಿ. ಯಾರು ಚಾಡಿ ಹೇಳಿದ್ರು ಕೂಡ ನಾನು ಕೇಳುವುದಿಲ್ಲ. ಚಾಡಿ ಹೇಳೋರು ಬೇಕಾದಷ್ಟು ಜನ ಇರ್ತಾರೆ, ಅವನು ಹಾಗೆ ಇವನು ಹಾಗೆ, ಅವ್ನಿಗೆ ಹಾಗಾದರೆ ಬಂದು ಚಾಡಿ ಹೇಳ್ತಾರೆ, ಆಯ ಅಂಚ ಮಲ್ತಿ ಇರಿಗೆ ಓಟು ಪಾಡ್ಜಿ, ಆಯ ಇಂಚ ಮಲ್ತಿ ಇರಿಗೆ ಅನ್ಯಾಯ ಮಲ್ತಿ, ಅಂಚ ಮಲ್ತಿ ಇರ ಇಂಚ ಬರೀ. ನಾನು ಯಾವುದನ್ನು ಕೂಡ ಕಣ್ಣಾರೆ ಕಾಣದೆ ಅದನ್ನು ಖಂಡಿತ ನಾನು ಅದರ ಬಗ್ಗೆ ರಿಯಾಕ್ಟ್ ಆಗುವುದಿಲ್ಲ. ಈ ಕಿವಿಯಲ್ಲಿ ಕೇಳ್ತೀನಿ, ಚಾಡಿಯನ್ನು ಆ ಕಿವಿಯಲ್ಲಿ ಬಿಡ್ತೇನೆ. ಸಿಂಪಲ್. ಮಾತಾಡುವಾಗ ನಾನು ಇದ್ದದನ್ನು ಇದ್ದಾಗೆ ಮಾಡ್ತಾನೆ, ಮಾತಾಡ್ತೀನಿ. ಕೆಲವರಿಗೆ ಆಗ್ಬೋದು ರಫ್ ಆ್ಯಂಡ್ ಟಫ್ ಅಂತ. ತುಳು ಜಾಸ್ತಿ ಸುಳ್ಳು ಹೇಳಲಿಕ್ಕೆ, ಮೊದಲು ಸುಳ್ಳು ಹೇಳಲಿಕ್ಕೆ ಆಗ್ತಿರಲಿಲ್ಲ, ಈಗ ಜಾಸ್ತಿ ಸುಳ್ಳು ಹೇಳಲಿಕ್ಕೆ ಆಗುತ್ತಿಲ್ಲ, ಹಾಗೆ ಆಗಿದೆ.
ಆ, ಒಂದಷ್ಟು ಸಮಯದ ಹಿಂದೆ ತಾವು ಒಂದಷ್ಟು ಮಂದಿ ಮುಖಂಡರ ಬಳಿಗೆ ಹೋಗಿದ್ರಿ. ಸೊ ಅವರಿಂದ ತಮ್ಮ ಒಂದು ಕೆಲಸ ಕಾರ್ಯದ ರಿಪೋರ್ಟ್ ಕಾರ್ಡ್ ಅನ್ನುವಂಥದ್ದನ್ನ ಒಂದು ಪಡೆದುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ರಿ. ಸೊ ಏನು ಫೀಡ್ಬ್ಯಾಕ್ ಬಂದಿದೆ ಅಂತ
ಹಾಂ, ನಾನು ಶಾಸಕ ನನ್ನ ನನ್ನ ಕೆಲಸದ ಬಗ್ಗೆ ನಾನು ಪಕ್ಷಾತೀತವಾಗಿ ಈ ಭಾಗದ ಪ್ರಮುಖರು, ಈ ರಾಜ್ಯ ದೇಶದಲ್ಲಿ ಟ್ಯಾಕ್ಸ್ ಕಟ್ಟುವವರು, ಈ ಭಾಗದಲ್ಲಿ ಉದ್ಯಮ ಮಾಡುವಂಥವರು, ಆ ಪಕ್ಷ ಅಂತ ನೋಡಲಿಲ್ಲ, ಪ್ರಮುಖರು ಒಂದು ನಾಲ್ಕು ಜನರಿಗೆ ಬುದ್ಧಿವಾದ ಹೇಳುವವರು, ತಪ್ಪಿದರೆ ಈ ಥರ ಆಗಿದೆ ಅಂತ ಅನುಭವ ಉಳ್ಳವರು, ಅವ್ರ ಹತ್ರ ಎಲ್ಲ ಹೋಗಿದ್ದೆ.
ಕೆಲಸದ ಬಗ್ಗೆ? ಹೌದು ಹೌದು, ಉದ್ಯಮಿಗಳು,
ಹಾಗೆಲ್ಲ ಹೇಳಿದರು, ashok rai ಬಿ ಜೆ ಪಿಗೆ ಹೋಗ್ತಾರೆ, ಬಿ ಜೆ ಪಿಯವರ ಮನೆಗೆ ಹೋಗಿದ್ದಾರೆ, ಎಲ್ಲರ ಮನೆಗೆ ಹೋಗಿದ್ದೇನೆ. ಎಲ್ಲರ ಮನೆಗೆ ಅಂದರೆ ನಾನು ಅಂದಾಜಲ್ಲಿ ಸೆಲೆಕ್ಟ್ ಮಾಡಿದವರು ಒಂದು ಹತ್ತು ಜನರ ಮನೆಗೆ ಹೋಗಿ ಏನಾದರೂ ನನ್ನಿಂದ ವ್ಯವಸ್ಥೆಗಳಾಗಿದೆ ಫೀಡ್ಬ್ಯಾಕ್ ಕೊಡಿ ಅಂತ. ಎಲ್ಲರೂ ಒಳ್ಳೆಯ ಫೀಡ್ಬ್ಯಾಕನ್ನು ಕೊಟ್ಟಿದ್ದಾರೆ. ನಾನು ಹೇಳಿದೆ, ಮುಖಕ್ಕಾಗಿ ನನ್ನ ನಾನು ಬಂದಿದ್ದೇನೆ, ಮುಖಸ್ತುತಿಗಾಗಿ ನೀವು ಕೊಡಬೇಡಿ, ನಿಮ್ಮ ವಿಚಾರಗಳನ್ನು ಹೇಳಿ ಅಂತ. ಕೆಲವರು ಅವರ ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಅಂದರೆ ಕೆಲವು ಬಿಲ್ಡಿಂಗ್ ಕಟ್ಟಲಿಕ್ಕೆ ಆಗ್ತಾಯಿಲ್ಲ, ಇಲ್ಲಿ ಎಫ್ ಐ ಆರ್ ಸರಿಯಾಗಿ ಸಿಗ್ತಾ ಇಲ್ಲ, ಮತ್ತು ಕಂಪ್ಲೀಷನ್ ಸರಿಯಾಗಿ ಸಿಗ್ತಾ ಇಲ್ಲ, ತೊಂದರೆಗಳಾಗ್ತಾಯಿದೆ, ಡ್ರೈನೇಜ್ ಸಿಸ್ಟಮ್ಗಳು ಬೇಕು ಎಲ್ಲ ಹೇಳಿದ್ದಾರೆ. ಟೂರಿಸಮ್ ಆಗಿ ಡೆವಲಪ್ ಮಾಡಬೇಕು, ಬರೀ ನಮ್ಮ ಹಿಂದೂ ಮುಸ್ಲಿಂ ಅಂತ ಆಗ್ತಾಯಿದೆ, ಇದರಿಂದ ಅಭಿವೃದ್ಧಿ ಸಾಧ್ಯ ಇಲ್ಲ, ನೀವು ಅದನ್ನು ಮಾ ಮೀರಿ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ಇದನ್ನೆಲ್ಲ ಗಮನಕ್ಕೆ ತೆಕ್ಕೊಂಡು ಅದನ್ನು ನನ್ನ ಕಾರ್ಯಕ್ರಮದಲ್ಲಿ ನನ್ನ ಕೆಲಸದಲ್ಲಿ ಸೇರಿಸಿಕೊಂಡು ಕೆಲಸ ಮಾಡ್ತಾ ಇದ್ದೇನೆ, ಕೆಲಸ ಮಾಡ್ತಾ ಇದ್ದೇನೆ.
ಅದನ್ನೆಲ್ಲ ನೀವು
ಅದು ನನಗೆ ಪೂರಕವಾಗಿ ಸಜೆಷನ್ಗಳು ಸಿಕ್ಕಿದೆ, ಅದನ್ನು ನಾನು ಹೇಗೆ ತಗೊಂಡು ಹೋಗ್ಬೇಕಾದ ರೀತಿ ತಗೊಂಡು ಹೋಗ್ತಾ ಇದ್ದೇನೆ, ಸ್ವೀಕಾರ ಮಾಡಿದೆ.
ಸೊ ಅದನ್ನು ನೀವು ಸ್ವೀಕಾರ ಮಾಡಿದ್ದೀರಿ ಅಂತ. ಓಕೆ, ಇನ್ನು ಪುತ್ತೂರು ಕಾಂಗ್ರೆಸ್ನ ವಿಚಾರಕ್ಕೆ ಬಂದರೆ, ಪುತ್ತೂರಿನ ಎಲ್ಲ ಕಾಂಗ್ರೆಸ್ನ ನಾಯಕ ಸ್ಥಳೀಯ ನಾಯಕರು ಮುಖಂಡರ ಜೊತೆಗೆ ಹೇಗಿದೆ ಶಾಸಕರ ಒಂದು ಸಂಬಂಧ? ಸೊ ಎಲ್ಲರೂ ಒಟ್ಟಿಗೆ ಇದ್ದಾರಾ ಅನ್ನುವಂಥದ್ದು?
ಎಲ್ಲ ಒಟ್ಟಿಗಿದ್ದಾರೆ, ಎಲ್ಲ ಒಟ್ಟಿಗಿದ್ದಾರೆ, ಎಲ್ಲ ಸಲಹೆ ಸೂಚನೆಗಳನ್ನು ಕೊಡ್ತಾರೆ, ಅವರು ಖುಷಿಯಲ್ಲಿದ್ದಾರೆ, ಒಳ್ಳೆ ಕೆಲಸಗಳು ಆಗ್ತಾಯಿದೆ. ಪಕ್ಷದ ಕಚೇರಿಗೆ ಜಾಗವನ್ನು ಅಲಾಟ್ ಮಾಡಿದ್ದೀನಿ, ಪಕ್ಷದ ಕಚೇರಿಗಳಾಗ್ತಾಯಿದೆ. ಬೇಸ್ಮೆಂಟಲ್ಲಿ ನಮ್ಮ ಬೇಸಿಕ್ ಬೂತ್ ಅಧ್ಯಕ್ಷರು, ವಲಯ ಅಧ್ಯಕ್ಷರಿಗೆ ಟ್ರೈನಿಂಗ್ ಕೊಡುವಂಥ ಕೆಲಸವನ್ನು ಮಾಡಿದ್ದೀನಿ. ಬಿ ಎಲ್ ಎಗಳಿಗೆ ಟ್ರೈನಿಂಗ್ ಕೊಡುವಂಥ ಲಕ್ಷಗಟ್ಟಲೆ ಖರ್ಚು ಮಾಡಿ ಅದನ್ನೆಲ್ಲ ಮಾಡ್ತಾ ಇದ್ದೀನಿ. ಅಂದರೆ ಪಕ್ಷವನ್ನು ಕಟ್ಟುವಂಥ ಕೆಲಸವನ್ನು ಅದಕ್ಕೂ ಸಮಯ, ಅದಕ್ಕೆ ಬೇಕಾಗುವಂಥ ವ್ಯವಸ್ಥೆಗಳನ್ನು ಮಾಡ್ತೀನಿ. ತಳಮಟ್ಟದಲ್ಲಿ ಪಕ್ಷದ ಕಾರ್ಯಕರ್ತರಿಗೆ ಹೇಳ್ತೀನಿ, ತಳಮಟ್ಟದಲ್ಲಿ ಹೋಗಿ ನೀವು ಕೆಲಸ ಮಾಡಿ, ಅಲ್ಲಿ ಕಾಂಗ್ರೆಸ್ ಬಿ ಜೆ ಪಿ ಅಂತ ನೋಡಬೇಡಿ, ಯಾರಿಗೆ ಕಷ್ಟ ಇದೆ ಅವರಿಗೆ ಸ್ಪಂದನೆ ಮಾಡುವಂಥ ಕೆಲಸವನ್ನು ಮಾಡಿ, ಪಕ್ಷದ ಕೆಲಸವನ್ನು ಚೆನ್ನಾಗಿ ಮಾಡ್ತೇನೆ. ಯಾರು ಕೂಡ ಅಸಮಾಧಾನಗಳು ಅಂತ ಏನಿಲ್ಲ. ಒಂದು ಇಬ್ಬರು ಯಾರೋ ಒಬ್ಬರು ಆ ಕಡೆ ಈ ಕಡೆ ಪಕ್ಷಕ್ಕೆ ಕೆಲಸ ಮಾಡದವರು, ನಂಜಿಕಾರು ಅವರೆಲ್ಲ ಯಾರ ಇರ್ಬೋದು. I am least bothered for all those thing.
ಅದನ್ನು ನೀವು ಕೇರ್ ಮಾಡಿ
ಕಡೆಗೆ ಅದೇನೋ ಇರ್ತದೆ, ಅದು ಎಲ್ಲಿಯೂ ಇರ್ತದೆ, ಅದೊಂದು ದೊಡ್ಡ ಸಂಗತಿಗಳಲ್ಲ.
ಸೊ ಅದರ ಜೊತೆಗೆ ಈಗ ಒಂದಷ್ಟು ಹುದ್ದೆಗಳನ್ನು ಕೊಡಿಸುವಂಥ ವಿಚಾರದಲ್ಲಿ ಸಮಿತಿಗಳ ವಿಚಾರ ಆಗಿರ್ಬೋದು ಅಥವಾ ಒಂದಷ್ಟು ವಿಚಾರಗಳಲ್ಲಿ ಶಾಸಕರು ತಮ್ಮ ಮಾತನ್ನು ಕೇಳುವಂಥವ್ರು ಅಥವಾ ತಮಗೆ ಬೇಕಾದವರಿಗೆ ಅವಕಾಶಗಳನ್ನು ಕೊಡಿಸಿದ್ದಾರೆ ಅನ್ನುವಂಥ ಒಂದು ಆರೋಪ ಇದೆ. ಏನು ಹೇಳ್ತೀರಿ?
ಅಂದರೆ ಮೊಟ್ಟ ಮೊದಲಾಗಿ ನಮಗೆ ಅಲ್ಲಿ ಯಾರಿಗೂ ದೊಡ್ಡ ಹುದ್ದೆಗಳು ಸಿಗಲಿಲ್ಲ, ನಿಗಮಗಳಲ್ಲಿ ಸಿಗಬೇಕಿತ್ತು.
ನಿಗಮಗಳಲ್ಲಿ ಸಿಗಲಿಲ್ಲ ಸಿಗಲಿಲ್ಲ.
ನಮ್ಮಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಿದವರೆಲ್ಲ ಇದ್ದಾರೆ, ಅವರಿಗೆಲ್ಲ ಸಿಗಲಿಲ್ಲ.
ಹ್ಮ್ ಹ್ಮ್
ನಮಗೂ ಸ್ವಲ್ಪ ಕೊಡಿಸ್ಬೇಕಿತ್ತು ನಮ್ಮ ಪ್ರಯತ್ನ. ಮುಂದಿನ ದಿವಸದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಕಾವು ಹೇಮನಾಥ್ ಶೆಟ್ಟಿ ಇರ್ಬೋದು, ಎಮ್ ಎಸ್ ಮಹಮ್ಮದ್ ಇರ್ಬೋದು, ಇವರಿಗೆಲ್ಲ ಒಂದು ಭಾರಿ ಹಿಂದಿನಿಂದ ಇದ್ದವರು ಅವರಿಗೆಲ್ಲ, ಮತ್ತು ಎಮ್ ಎಂ ಬಿ ವಿಶ್ವನಾಥ ರೈಗಳು ಇರ್ಬೋದು, ಎಲ್ಲ ಹಿಂದೆ ಇದ್ದ ಅವರಿಗೆಲ್ಲ ಒಂದು ಪಕ್ಷದ ಇದರಲ್ಲಿ ನಾನು ಅದರ ಬಗ್ಗೆ ಚರ್ಚೆ ಮಾಡಿದ್ದೀನಿ ಹೈಕಮಾಂಡ್ ಹತ್ರ.
ಹ್ಮ್
ಮುಂದಿನ ದಿವಸದಲ್ಲಿ ಎರಡೂವರೆ ವರ್ಷ ಆದ ನಂತರ ತೆಗೀತಾರೆ, ಆನಂತರ ಅದರಲ್ಲಿ ಕೊಡ್ತೀನಿ ಅನ್ನೋ ವಿಚಾರವನ್ನು ಹೇಳಿದೆ.
ಹ್ಮ್
ಪ್ರಯತ್ನ ಮಾಡೋದು ನನ್ನ ಧರ್ಮ, ಕೊಡುವಂಥದ್ದನ್ನು ಅದಕ್ಕೆ ಪ್ರಯತ್ನವನ್ನು ಮಾಡುವಂಥ ಕೆಲಸವನ್ನು ಮಾಡಿ.
ಹ್ಮ್
ಬಾಕಿ ಅವರಿಗೆಲ್ಲ ಏನೇನು ಕಮಿಟಿಗಳೆಲ್ಲ ಸಿಕ್ಕಿದೆ ಕೊಡಬೇಕು, ಡೈರೆಕ್ಟರ್ಸ್ಗಳೆಲ್ಲ ಕೊಡಬೇಕು, ಅದು ಹಂತ ಹಂತವಾಗಿ ಮುಂದೆ ಕೂಡ ಒಳ್ಳೆಯ ಕೆಲಸ ಮಾಡಿದರೆ ಹಂತ ಹಂತ ಸಿಗ್ತದೆ.
ಹ್ಮ್
ಪಕ್ಷದಲ್ಲಿ ಹೇಗೆ ಅಂತ ಹೇಳಿದ್ರೆ <clears throat> ಎಲ್ರಿಗೂ ಆಸೆಗಳಿರ್ತದೆ, ಸಹಜ ಅದು ನಮಗಿರುವ ಥರನೇ.
ಹ್ಮ್
ಆದರೆ ಒಂದು ಹಂತದಲ್ಲಿ ಕೊಟ್ಟುಕೊಂಡು ಎಲ್ಲರನ್ನು ಸಮಾಧಾನ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಏನಂತ ಗೊಂದಲಗಳು ಏನಿಲ್ಲ. ಬಾಕಿ ಸಮಿತಿಗಳೆಲ್ಲ ಕೊಡೋದು ಏನೇನು ಕೊಡಬೇಕು, ಡೈರೆಕ್ಟರ್ಸ್ಗಳಿಗೆ ಬ ಕೊಡ್ತಾರೆ ನಾಲ್ಕೈದು ಜನರಿಗೆ, ಅದನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ.
ಸೊ ಈ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾರಿಗೂ ಅಸಮಾಧಾನ ಇಲ್ಲ,
ಯಾರಿಗೂ ಅಸಮಾಧಾನ ಇಲ್ಲ, ಎಲ್ಲ ಒಳ್ಳೆಯ ರೀತಿಯಲ್ಲಿ ಜೊತೆಯಾಗಿ ಕೆಲಸ ಮಾಡ್ತಾರೆ. ಯಾವುದೇ ಪ್ರಮುಖ ಪಕ್ಷದಲ್ಲಿ ಕೆಲಸ ಮಾಡಿದವರಿಗೆ ಯಾರಿಗೂ ಅಸಮಾಧಾನ ಇಲ್ಲ.
ಹ್ಮ್
ಯಾರೆಲ್ಲ ಚಿಲ್ಲರೆಗಳು ಕೆಲವೆಲ್ಲ ಪಕ್ಷದಲ್ಲಿ ಇಲ್ಲದಿದ್ದವರು, ನಾನು ಪಕ್ಷದಲ್ಲಿದ್ದೇನೆ, ಅದಕ್ಕೆ ನಾನು ಕಮೆಂಟ್ ಮಾಡಲಿಕ್ಕೆ ಹೋಗುತ್ತೀನಿ.
ಪಕ್ಷದಲ್ಲಿರುವವರನ್ನು ಎಲ್ಲರನ್ನು ನೀವು ಒಟ್ಟಿಗೆ
Front runners, second runners, third runners, over all in the ಪಕ್ಷ party, they are working good, we are all one.
So ಈಗ ಸಿ ಎಂ ಅವರನ್ನು ಕರೆಸ್ತಾ ಇರುವಂಥದ್ದು ತಮ್ಮ ಪಕ್ಷದಲ್ಲಿ ಕೂಡ ಒಂದು ರೀತಿ ಒಂದು ಏನಾದರೂ
ಒಂದು ಕಾರ್ಯಕರ್ತರಿಗೆ ಹುರುಪು ಬರಬೇಕು. ಇಷ್ಟೊಂದು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ, ಇದನ್ನೆಲ್ಲ ಹೇಳಬೇಕು. ಯಾವ ಮನುಷ್ಯ ಕೊಟ್ಟಿದ್ದಾನೆ ಸ್ವಾಮಿ ಇಂಥ ಗ್ಯಾರಂಟಿಗಳು? ಯಾವ ಪಕ್ಷ ಕೊಟ್ಟಿದೆ? ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ, ಅದು ಇದು ಎಲ್ಲ ಐದು ಗ್ಯಾರಂಟಿಗಳು.
ಆದರೆ ಅದು ಸಮಯಕ್ಕೆ ಸರಿಯಾಗಿ ಬರ್ತಾ ಇಲ್ಲ ಅನ್ನುವಂಥ ಆರೋಪಗಳಿವೆ.
ನೋಡಿ, ಎಷ್ಟು ಕೊಟ್ಟರು ಯಾರಿಗೂ ಸಮಾಧಾನ ಆಗೋದು ಭಾರಿ ಕಷ್ಟ. ಇಷ್ಟು ಬಂದರೆ ಅಷ್ಟು ಬರಬೇಕು. ಒಂದು ತಿಂಗಳು ಹೆಚ್ಚು ಕಡಿಮೆ ಆಗ್ಬೋದು, ಏನಾಗ್ತದೆ ಈಗ ಇಷ್ಟು ತಿಂಗಳಿಂದ ಬಂದಿಲ್ವ, ಒಂದು ತಿಂಗಳದು ಮರು ಸಮಯಕ್ಕೆ ಸರಿಯಾಗಿ ಬರಲಿಕ್ಕೆ ಒಂದು ತಿಂಗಳು ಆ ಕಡೆ ಆಗ್ತದೆ, ಈ ಕಡೆ ಆಗ್ತದೆ. ಅದರಲ್ಲಿ ಏನು ಅದನ್ನೆಲ್ಲ ಜನ ಹೇಳಬಾರ್ದು. ಸಮಯಕ್ಕೆ ಸರಿಯಾಗಿ ಬಂದರೆ ಅವರೆಲ್ಲ ತಗೊಂಡಾಗಿದೆ. ಈಗ ಬಿ ಜೆ ಪಿ ಅವ್ರು ತಗೊಂಡಿಲ್ವಾ ಗ್ಯಾರಂಟಿಯನ್ನು? ಫಾಸ್ಟ್ ಅವರೇ ತಗೊಂಡದೆಲ್ಲ ಹೇಳ್ತಾರಲ್ಲ, ಅವ್ರ ಮನೆಗೆ ಎರಡು ಸಾವಿರ ರೂಪಾಯಿ ಯಾರು ತಗೊಳ್ಳೋದು ಅವ್ರು ಹೇಳಿಲ್ಲ. ಒಮ್ಮೆ ಪಂಚಾಯತ್ ಮೆಂಬರ್ಗಳು ಯಾರು ಹೇಳಿ ತಗೊಂಡಿದ್ದಾರೆ. ತಗೊಂಡದ್ರಲ್ಲಿ ಏನಿಲ್ಲ, ತಗೊಳ್ಳಿ, ಅವರಿಗೂ ಹಕ್ಕಿದ್ದೆ ತಗೊಳ್ಬೇಕು, ಅದರಲ್ಲಿ ಏನಿಲ್ಲ. ದೂರುವಂಥದ್ದು ಸರಿಯಲ್ಲ. ಒಂದು ತಿಂಗಳು ಆಗ್ತದೆ, ಎರಡು ತಿಂಗಳು ಆಗ್ತದೆ, ಯಾವುದು ಸರಿಯಾಗಿ ಬರ್ತದೆ? ಮೊದಲು ಬರ್ತೈತಾ? ಬರ್ತದೆ. ಇಷ್ಟು ತಿಂಗಳದ್ದು ಬಂದಿದೆ, ಎರಡು ವರ್ಷದಲ್ಲಿ ಹದಿನೆಂಟು ಇಪ್ಪತ್ತು ತಿಂಗಳದ್ದು ಬಂದಿದೆ, ಎರಡು ತಿಂಗಳದ್ದು ಒಮ್ಮೆಲೆ ಹಾಕ್ತಾರೆ, ದೀಪಾವಳಿಗೆ ಎಲ್ಲ ಹಾಕ್ತಾರೆ.
ಈಗ ತಮಗೆ ಒಂದು ಆಡಳಿತದಲ್ಲಿ ಒಂದು ಲಂಚ ಭ್ರಷ್ಟಾಚಾರವನ್ನು ಕಡಿಮೆ ಮಾಡಬೇಕು ಅನ್ನುವಂಥ ವಿಚಾರಗಳಿತ್ತು. ಆರಂಭದಿಂದಲೂ ಕೂಡ ಈ ಒಂದು ವಿಚಾರವನ್ನು ಉಲ್ಲೇಖ ಮಾಡಿಕೊಂಡೇ ಬಂದಿದ್ದೀರಿ. ಸೊ ಈ ಒಂದು ವಿಚಾರವನ್ನು ಗಮನಿಸಿದರೆ ಈಗ ಏನಾಗಿದೆ, ಪರಿಸ್ಥಿತಿ ಹೇಗಿದೆ ತಾವು ನೋಡಿದ ಹಾಗೆ?
ನೋಡಿ, ನಿಮ್ಮ ಸುದ್ದಿ ಸಂಸ್ಥೆಯ ಡಾಕ್ಟರ್ ಶಿವಾನಂದ ಅವರು ಭಾರಿ ಹಿಂದಿನಿಂದ ಪಾಪ ಭಾರಿ ಭ್ರಷ್ಟಾಚಾರದ ಬಗ್ಗೆ ಹೋರಾಟ.
ಹೌದು,
ಒಂದು ನಾನು ನೋಡಿದಾಗ ಒಂದು ಐದು ವರ್ಷ ಹೋದಲ್ಲಿ ಹೋದಲ್ಲ ನಮ್ಮ ಕೈಯಲ್ಲಿ ಇಡಿಸಿ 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 ಭ್ರಷ್ಟಾಚಾರದ ವಿರುದ್ಧ ಒಂದಷ್ಟು ಇದನ್ನು ಮಾಡಿದ್ದಾರೆ, ಅವೇರ್ನೆಸ್ ಮಾಡಿದ್ದಾರೆ, ಜಾಗೃತಿ ಮೂಡಿಸಿದ್ದಾರೆ.
ಹೌದು, ಜಾಗೃತಿ ಮೂಡಿಸಿದ್ದಾರೆ. ಹೌದು ಹೌದು,
ಒಬ್ಬ ಕೆಲವರು ತಗೊಳ್ಳೋರಿಗೆ ನಾಚಿಕೆ ಆಗ್ತಿತ್ತು, ಇಲ್ಲಿ ಇದನ್ನು ಹಿಡಿದು ಫಲಕ ಹಿಡಿಯೋದು, ಅಲ್ಲಿ ಹೋಗಿ ತಗೊಳ್ಳೋರಿಗೆ ಸ್ವಲ್ಪ ಇನ್ನರ್ ಕಾನ್ಷಿಯಸ್ ಹೇಳ್ತದಲ್ಲ, ಈ ಥರ ಎಲ್ಲ ಮಾಡಿ ಅವೇರ್ನೆಸ್ ಮಾಡಿ.
ಫಲಕ ಹಿಡಿಯುವುದು.
ನಾನು ಶಾಸಕನಾದ ಮೇಲೆ ನಾನು ಅದರನ್ನೇ ಮುಂದೆ ತಗೊಂಡು ಬಂದೆ, ಕರಪ್ಷನ್ ಆಗಬಾರ್ದು ಅಂತ. ಮತ್ತು ಕರಪ್ಷನ್ ನಿಲ್ಲಿಸಲಿಕ್ಕೆ ನಾನು ಮೊನ್ನೆ ಹೇಳಿದ್ದೆ, ದೇವರು ಬಂದರೂ ಸಾಧ್ಯ ಇಲ್ಲ, ನಿಲ್ಲಿಸ್ಲಿಕ್ಕಂತೂ ಸಾಧ್ಯ ಇಲ್ಲ.
ಸಂಪೂರ್ಣವಾಗಿ.
I should not be corrupt ಅಂತ ನನ್ನ ಅನಿಸಿಕೆ. ನಾನು ಕರಪ್ಟ್ ಆಗದಿದ್ದರೆ ನಾನು ಒಂದು ಅದಕ್ಕೆ ಕಡಿವಾಣ ಹಾಕುವಂಥ ಕೆಲಸವನ್ನು ಮಾಡ್ಬೋದು. ಈಗ ನಾನು ಇಲ್ಲಿ ಬಂದ ಎಲ್ಲ ಅಧಿಕಾರಿಗಳ ಹತ್ರ ಐದು ಕೊಡು, ಹತ್ತು ಕೊಡು, ಹದಿನೈದು ಲಕ್ಷ ಕೊಡು ಅಂತ ಕಲೆಕ್ಟ್ ಮಾಡಿದರೆ ಅವನು ಇಪ್ಪತ್ತೈದು ಒಂದು ಕೋಟಿಗೆ ಕಲೆಕ್ಟ್ ಮಾಡ್ತಾನೆ. ಅದು ಕೊಡು, ಅವರು ಕೊಡಲಿಕ್ಕೂ ರೆಡಿ ಇರ್ತಾರೆ ಬರುವಾಗ. ನಾವು ಅದನ್ನೆಲ್ಲ ನಿಲ್ಲಿಸಬೇಕು, ಕರಪ್ಷನ್ ಫ್ರೀ ಮಾಡಬೇಕು, ಅಕ್ರಮ ಸಕ್ರಮ ನೈಂಟಿ ಫೋರ್ ಸಿ ಅದು. ಆಗ ನೀವು ಕೇಳ್ಬೋದು, ಎಲ್ಲಿಯೂ ತಗೊಳ್ತಾ ಇಲ್ವಾ ದುಡ್ಡು?
ಹೌದು.
ಜನ ಕೊಡೋರು ಇದ್ದಾರೆ. ನೀವು ಹೇಳಿದರೆ ಸಾವಿರ ಉದಾಹರಣೆಗಳಿದ್ದಾರೆ. ನಾವು ಅಕ್ರಮ ಸಕ್ರಮ ದುಡ್ಡು ಕೊಡಬೇಡ ಅಂತ ಹೇಳಿದರೆ, ಅವ ಉಗ್ರಾಣಿ ಬಂದ ಅಲ್ಲಿಂದ ಸ್ವಲ್ಪ ಇದೆಲ್ಲ ಕೊರಡು ಅಂತ ಹೇಳಿದರೆ ಹದಿನೈದು ಇಪ್ಪತ್ತು ಸಾವಿರ ಕೈಗೆ ಹಾಕೋರು ನಮ್ಮಲ್ಲಿ ಇದ್ದಾರೆ. ಏನು ಮಾಡಲಿಕ್ಕೆ ಆಗ್ತದೆ? ನಾವು ಕೈ ಕಟ್ಟಿ ನಮ್ಮ ಹತ್ರ ಹೇಳ್ತಾರೆ, ನಮ್ಮ ಹತ್ರ ಹೇಳೋದಿಲ್ಲ. ಆದರೆ ನಾವು ಕರಪ್ಷನ್ ಕರಪ್ಟ್ ಆಗಬಾರ್ದು ಆ ರೀತಿಯಲ್ಲಿ. ಅದಕ್ಕೆ ನಮಗೆ ಯಾರು ಅಧಿಕಾರಿಗಳು ಸಿಗ್ತಾ ಇಲ್ಲ, ಅಧಿಕಾರಿಗಳು ಪುತ್ತೂರಿಗೆ ಬರಲಿಕ್ಕೆ ಒಪ್ಪುವುದಿಲ್ಲ, ಶಾಸಕರು ಬೈತಾರೆ ಅಂತ ಹೇಳ್ತಾರೆ. ಈಗ ಅದಕ್ಕೆ ಸ್ವಲ್ಪ ಬೈದನ್ನು ಕಡಿಮೆ ಮಾಡಿದ್ದು ನಾನು. ತಹಸೀಲ್ದಾರು ಸಿಗುವುದಿಲ್ಲ, ಇನ್ಸ್ಪೆಕ್ಟರ್ಗಳು ಸಿಗುವುದಿಲ್ಲ, ರೆವಿನ್ಯೂ ಇಲಾಖೆಯವರು ಸಿಗುವುದಿಲ್ಲ, ಬಾರಿಯವರು ಸಿಗುವುದಿಲ್ಲ. ಅದು ಒಮ್ಮೊಮ್ಮೆ ಕೋಪ ಬರ್ತದೆ, ಬಡವರ ಕೆಲಸವನ್ನು ಮಾಡಿಲ್ಲ, ಅದಕ್ಕೆ ಕಾನೂನುಗಳನ್ನು ಹುಡುಕುವಂಥದ್ದು. ಈಗ ಮೊನ್ನೆ ನಿನ್ನೆ ಕ್ಯಾಬಿನೆಟಲ್ಲಿ ಎಂಥ ಕೆಲಸ ಮಾಡಿದ್ದೀವಿ ನೋಡಿ. ಇದನ್ನೆಲ್ಲ ನೀವು ಪ ಮಾಧ್ಯಮದವರು, ಕರೆಂಟ್ ಕನೆಕ್ಷನ್ ಇಲ್ಲದವರು ಇದ್ದಾರೆ. ನಿನ್ನೊಂದು ಕಾನೂನನ್ನು ಹೊರಡಿಸಿದ್ದೀವಿ, ಎರಡು ಸಾವಿರದ ನಾಲ್ನೂರು ಸ್ಕ್ವೇರ್ ಫೀಟಲ್ಲಿ ಯಾರು ಕಟ್ತಾರೆ ಅವರಿಗೆ ಎನ್ ಒ ಸಿಯೇ ಬೇಡ. ಮೊನ್ನೆಯಿಂದ ಅಲ್ಲಿಂದ ಎನ್ ಒ ಸಿ ತೆಕಬಾ, ಪಿ ಡಿ ಒ ತೆಕಬಾ, ಆರ್ ಐಯಿಂದ ತೆಕಬಾ, ಇನ್ನೊಂದು ತೆಕಬಾ ಅಂದ್ರೆ ಮಾತ್ರ ನಿಮಗೆ ಕರೆಂಟ್ ಕೊಡ್ತೇನೆ ಅಂತ.
ರೂಲ್ ಇದ್ದದ್ದು, ಸುಪ್ರೀಂ ಕೋರ್ಟ್ ಆದೇಶ ಕೂಡ ಬಂತು. ಸ್ವಾಮಿ, current you are buying material things from the outlet, ಅಂಗಡಿ ಹೋಗಿ ದುಡ್ಡು ಕೊಟ್ಟು ಏನು ತಗೊಳ್ಬೋದು? ಕರೆಂಟು ಕೂಡ ಹಾಗೇನೆ, ನೀವು ದುಡ್ಡು ಕೊಟ್ಟು ತಗೊಳ್ಳೋದು, ಅದಕ್ಕೇನು ಕಂಡೀಷನ್? ಈಗ ನಮ್ಮ ಸರ್ಕಾರ ಒಂದು ಕಾನೂನು ಮಾಡಿದೆ ಕಾನೂನು ಮಾಡಿದೆ ಮೊನ್ನೆ. ಅವನಿಗೆ ಎರಡು ಸಾವಿರದ ಐನೂರು ಸ್ಕ್ವೇರ್ ಫೀಟ್ನವ್ರು ನಾಲ್ನೂರು ಸ್ಕ್ವೇರ್ ಫೀಟ್ನವರ ಜಾಗದವರಿಗೆ ಮನೆ ಕಟ್ಟಿದರೆ ಗ್ರೌಂಡ್ ಪ್ಲಸ್ ಟೂ ಇದ್ದರೂ ಯಾವುದೇ ಎನ್ ಒ ಸಿಗಲು ಬೇಡ, directly can apply for the licence, apply for the current connection.
ಈಗ ತುಳುವಿನ ಬಗ್ಗೆ ಕೂಡ ಅಧಿವೇಶನದಲ್ಲಿ ಬಹಳಷ್ಟು ಮಾತನಾಡಿದ್ದೀರಿ, ಅದರ ಜೊತೆಗೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಕೂಡ ತಾವು ಮಾಡಿದ್ದೀರಿ. ಈಗ ತುಳುವಿಗೆ ಸಂಬಂಧಪಟ್ಟ ಹಾಗೆ ನಾವು ಯಾವಾಗ ಒಂದು ಅಧಿಕೃತ ರಾಜ್ಯ ಭಾಷೆ
ತುಳುವನ್ನು ಹೆಚ್ಚುವರಿ ಭಾಷೆಯನ್ನಾಗಿ ಮಾಡಬೇಕು ಅಂತ ನಿರಂತರ ಮಾತಾಡಿಕೊಂಡು ಬಂದು ಇವತ್ತಿಗೆ ಅದೊಂದು ನಾಲ್ಕು ಐದು ಎರಡು ಸ್ಟೇಟ್ಗಳಿಗೆ ಒಂದು ಐದು ಜನರ ಟೀಮ್ ಮಾಡಿ ಅದನ್ನು ಕಲಿಸ್ಕೊಡುವಂಥ ಕೆಲಸಗಳಾಗಿದೆ. ಯಾವ ರೀತಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಅದರ ವರದಿ ಇನ್ನೂ ಬರ್ತಾರೆ. ಅದು ಬಂದ ಕೂಡಲೇ ಮುಖ್ಯಮಂತ್ರಿಗಳನ್ನು ಅನೌನ್ಸ್ ಮಾಡಬೇಕು. ಅನೌನ್ಸ್ ಮಾಡದೆ ಬಿಡುವುದಿಲ್ಲ, ನನ್ನ ಪ್ರಯತ್ನವನ್ನು ಮಾಡ್ತೇವೆ. ರಾಜಕೀಯ ಅಂದ ಮೇಲೆ ಯಾರೂ ಕೂಡ ಹೆಸರು ತೆಕ್ಕೊಳ್ಬಾರ್ದಂತ ಕೆಲವರ ಮೇಲೆ ಕಣ್ಣಿರ್ತದೆ. ಮೈ ಅಲ್ಲಿ ಮಾತಾಡ್ತಾರೆ, ಇಲ್ಲಿ ಕಾಲು ಎಳಿಲಿಕ್ಕೆ ನೋಡ್ತಾರೆ. ಬೇರೆ ಪಕ್ಷದವರಿಗೂ ಮನಸ್ಸಿಲ್ಲ. ashok rai ಮಾಡಿದರು ಅಂತ ತುಳು ಬಂದರೆ ashok ರೈಗೆ ಹೆಸರಾಗ್ತದಲ್ಲ.
ಹ್ಮ್ ಹ್ಮ್ ಯಾವ ವಿಚಾರದಲ್ಲಿ ನಿಮಗೆ ಹ್ಮ್
ನಾ ನಾನು ಹೇಳೋದು, ಯಾರು ಕಾಲು ಎಳೆದ್ರು ಕೈ ಎಳೆದ್ರು ತುಳುವನ್ನು ಹೆಚ್ಚುವರಿ ಭಾಷೆಯಾಗಿ ಮಾಡೋದು ಅದರಲ್ಲಿ ಏನಾದರೂ ಎರಡು ವಿಚಾರಗಳಿಲ್ಲ. ಸೊ ಆದರೂ ನಾನು ಅವ್ರಿಗೆ ಹೇಳೋದು, ನೀವೇ ಮಾಡಿ, ಹಾಗಾದರೆ ನೀವು ಮಾಡಲಿಲ್ಲ ನಿಮ್ಮ ಅವಧಿಯಲ್ಲಿ, ಇನ್ನೊಬ್ಬರನ್ನು ಮಾಡಲಿಕ್ಕೆ ಬಿಡಿ, ಯಾಕೆ ಅಡ್ಡ ಬರುವಂಥದ್ದು? ಅದನ್ನು ಮಾಡಬೇಕು. ನಮ್ಮ ಎಲ್ಲ ಭಾಷೆ ಎಲ್ಲ ಧರ್ಮದವರು ತುಳು ಮಾತಾಡ್ತಾರೆ. ತುಳು ಅಲ್ಲಿ ಮಾತಾಡುವಾಗ ಎಷ್ಟು ಸಂತೋಷ ಆಗ್ತದೆ. ನಮ್ಮ ಮಾತೃಭಾಷೆ ತುಳು ಅಂತ ಹೇಳಿದ್ರೆ ಆ ಪ್ರೀತಿಯಿಂದ ಫಸ್ಟು ಅಧಿವೇಶನದಲ್ಲಿ ನಾನೇ ಮಾತಾಡಿದ್ದು. ನೀವು ಹೇಳ್ಬೋದು, ಇಷ್ಟು ಜನ ಶಾಸಕರು ಇರಲಿಲ್ವಾ, ಇಷ್ಟು ಜನ ಇರಲಿಲ್ವಾ ಸ್ವಾಮಿ ಇಷ್ಟು ಸಮಯದಲ್ಲಿ? ನನ್ನ ಫಸ್ಟ್ ಅಧಿವೇಶನ ಮೊದಲ ಪ್ರಶ್ನೆ ತುಳು, ಅದನ್ನೇ ಕೇಳಿರುವಂಥದ್ದು ನಾನು. ಅದನ್ನು ಮಾಡಿ ತೋರಿಸ್ತೇನೆ.
ಈ ವಿಚಾರದಲ್ಲೂ ashok ರೈಗಳ ಕಾಲೆಳೀತಾ ಇದ್ದಾರೆ ಹಾಗಿದ್ರೆ.
ಕಾಲೆಳೆಯುವವರು ಎಲ್ಲಿ ಹೋದರೂ ಇದ್ದಾರೆ. ಇದಕ್ಕಿದ್ರೆ ಏನು ಬಜೆಟ್ ದುಡ್ಡು ಕೊಡಬೇಕಂತ ಏನಿಲ್ಲ, ಇದಕ್ಕೇನು ಹಣದ ಅವಶ್ಯಕತೆಗಳಿಲ್ಲ.
ಹ್ಮ್
ಜಸ್ಟ್ ಅನೌನ್ಸ್ಮೆಂಟ್ ಮಾಡಲಿಕ್ಕೆ ಏನೋ ಮೊದಲೇ ಆಗಿಬಿಡುವಂಥದ್ದು ಇತ್ತು, ಆಗಲೇ ಅದಕ್ಕೆ ಕೆಲವು ಕಂಡೀಷನ್ಗಳು ಕೆಲವು ಇದಕ್ಕೆಲ್ಲ ಬರಲಿಕ್ಕೆ ಶುರುವಾಯಿತು. ಈಗ ನಾನು ಲೀಗಲಿ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡ್ತಾ ಇದ್ದೇನೆ. ಒಂದು ಕಡೆಯಿಂದ ಒಂದು ಟೀಮು ಕೂಡ, ತುಳು ಸಂಘಟನೆ ಟೀಮು ನನ್ನ ಜೊತೆ ಇದ್ದಾರೆ. ಆ ಟೀಮಿನವರು ನಾವು ಸೇರಿಕೊಂಡು ಬೇರೆ ರಾಜ್ಯಗಳಿಗೆ ಕಡುವುದು, ಕಳಿಸುವುದು, ಇಂಪ್ಲಿಮೆಂಟ್ ಮಾಡೋದು ಎಲ್ಲ ಆಗ್ತಾಯಿದೆ. ಮುಖ್ಯಮಂತ್ರಿಯವರನ್ನು ಅನೌನ್ಸ್ ಮಾಡೋದು ಮಾತ್ರ ಬಾಕಿ ಇರುವಂಥದ್ದು. ಅದನ್ನು ಮುಂದಿನ ದಿವಸಗಳಲ್ಲಿ ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಅಂದ್ರೆ ಬಹುಶಃ ಈ ತುಳು ತುಳುನಾಡಿನ ಸಂಸ್ಕೃತಿ ಇದನ್ನ ಪರಿಚಯ ಮಾಡೋದಕ್ಕೆ ಅಂತಾನೆ ಬೆಂಗಳೂರಲ್ಲಿ ಕಂಬಳ ಯೋಜನೆಯನ್ನ ಮಾಡಿದ್ರು. ಆದ್ರೆ ಒಂದೇ ವರ್ಷಕ್ಕೆ ಸೀಮಿತ ಆಯಿತು, ಮತ್ತೆ ಯಾಕೆ ಆಗ್ಲಿಲ್ಲ ಅನ್ನುವಂಥ.
ನೋಡಿ, ಬ್ಯಾಂಗ್ಳೂರಲ್ಲಿ ಕಂಬಳ ಮಾಡೋದು ಅಷ್ಟು ಸುಲಭದ ಕೆಲಸಗಳಲ್ಲ. It is a big job. ಸುಮಾರು ತುಳು ಸಂಘಟನೆಗಳು ಹತ್ತು ವರ್ಷದಿಂದ ಹೋಗಿ ಬೇರೆ ಪಕ್ಷದವರ ಕೈಕಾಲು ಹಿಡಿದಿದ್ದಾರೆ, ಮಾಡಿ ಸ್ವಾಮಿ ಅಂತ.
ಅವರಿಗೆ ಆಗಲಿಲ್ಲ. ಅದಕ್ಕೆ ದಮ್ಮು ಬೇಕು ಅಂತ ಹೇಳ್ತಾರೆ, ಯಾವುದೋ ಒಂದು ಕೆಲಸ ಮಾಡಲಿಕ್ಕೆ ದಮ್ಮು ಬೇಕು ಅಂತ. ನಾನು ಎರಡು ತಿಂಗಳಾಗಿದ್ದು ಶಾಸಕನಾಗಿ, ಬ್ಯಾಂಗ್ಳೂರಲ್ಲಿ ಕಂಬಳ ಮಾಡಿ ತೋರಿಸಿದ್ದೆ. ಈ ವರ್ಷ ಕಳೆದ ವರ್ಷ ಮಾಡಿದ ಕೋರ್ಟಲ್ಲಿತ್ತು. ಕೋರ್ಟಲ್ಲಿ ಈಗ ಇಪ್ಪತ್ತ ನಾಲ್ಕು ತಾರೀಕಿಗೆ ಜಡ್ಜ್ಮೆಂಟ್ ರಿಸರ್ವ್ ಮಾಡಿದ್ದಾರೆ. ಈಗಲೂ ಕೂಡ ಕೋರ್ಟಲ್ಲಿ ಹೋರಾಟ ಮಾಡೋದು ಕಂಬಳದ ಬಗ್ಗೆ ಅಶೋಕ್ ರೈಯೇ, ಬೇರೆ ಯಾರೂ ಇಲ್ಲ, ಯಾವ ಸಂಘಟನೆ ಇಲ್ಲ. ಮೊನ್ನೆ ಫೈಲ ಫೈನಲ್ ಹಿಯರಿಂಗ್ ಆಗಿದೆ, ಇಪ್ಪತ್ತ ನಾಲ್ಕಿಗೆ ನಮ್ಮ ಪರವಾಗಿ ಜಡ್ಜ್ಮೆಂಟ್ ಬರ್ತದೆ, ನಂಬರ್ ಒನ್. ಅದರಿಂದ ಕೋರ್ಟಲ್ಲಿ ನಮಗೆ ಕಂಬಳ ಮಾಡಲಿಕ್ಕೆ ಒಂದು ಆಗದೇ ಇರೋದಕ್ಕೆ ಒಂದು ಕಾರಣ. ಎರಡನೇ ಕಾರಣ ಏನಂತ ಹೇಳಿದರೆ, ಈ ಅರಮನೆ ಮೈದಾನದ ಜಾಗವನ್ನು ಸರ್ಕಾರ ಈಗ ಮಧ್ಯದ ಚರ್ಚೆಗಳು ಆಗ್ತಾಯಿದೆ, ಅವರು ಕೊಡ್ತಾ ಇಲ್ಲ ಜಾಗ. ಸರ್ಕಾರಕ್ಕೂ ಫುಲ್ ಅಧಿಕಾರ ಇಲ್ಲ, ಅವರಿಗೂ ಸರಿಯಾದ ಅಧಿಕಾರಗಳಿಲ್ಲ, ಅದೊಂದು ವ್ಯತ್ಯಾಸಗಳಿದೆ. ಅದೆಲ್ಲ ಆದರೆ ಸರಿಯಾದರೆ ಮುಂದಿನ ದಿವಸಗಳು ಇನ್ನೊಂದು ಸಲ ಮಾಡಬೇಕು ಅಂತ ಇದೆ. ಮತ್ತು ಬರಾಬರಿ ಖರ್ಚಿದೆ, ಸುಮಾರು ಎಂಟು ಒಂಬತ್ತು ಕೋಟಿ ರೂಪಾಯಿ ಖರ್ಚುಗಳಾಗ್ತದೆ. ಕೈಯಿಂದ ನಾವು ದುಡ್ಡನ್ನು ಹಾಕಿ ಮಾಡಬೇಕಾಗ್ತದೆ, ಕೆಲಸಗಳು ಸಮಯ ಎಲ್ಲ ಇದೆ. ಅದರಿಂದ ಹೊಂದಾಣಿಕೆ ಮಾಡಿಕೊಂಡು ಇನ್ನೊಂದು ಸಲ ಕಂಬಳ ಮಾಡಬೇಕು ಅಂತ ಇದೆ. ಈ ವರ್ಷ ಪಿಲಿ ನಲಿಕೆಯನ್ನು ಮಾಡಬೇಕು ಅಂತ ಇದೆ ಮ ಅರಮನೆ ಗ್ರೌಂಡಲ್ಲಿ, ಅದನ್ನೊಂದು ವಿಶ್ವಕ್ಕೆ ಪರಿಚಯ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ಇದೆ.
ಕಂಬಳದ ಬದಲಿಗೆ ಹುಲಿ ಕುಣಿತವನ್ನು, ಹುಲಿ
ಬದಲಿಗೆ ಅಂತಲ್ಲ, ಇದನ್ನೊಮ್ಮೆ ತೋರಿಸಬೇಕು ಅಂತ, ಇದನ್ನೊಮ್ಮೆ ರಾಜ್ಯಕ್ಕೆ ತೋರಿಸುವಂಥ ಕೆಲಸವನ್ನು ಮಾಡಬೇಕು ಅಂತ.
ಅದು ಕೂಡ ಸ್ಪರ್ಧೆಯ ರೂಪದಲ್ಲಿ.
ಆ ಸ್ಪರ್ಧೆಯ ರೂಪದಲ್ಲಿ ಒಂದು ಒಂದು ದಿವಸ ಮಹಿಳೆಯರು, ಒಂದು ದಿವಸ ಪುರುಷರು, ಈ ಥರ ನಮ್ಮ ದಕ್ಷಿಣ ಕನ್ನಡೆಯ ಈ ಕಳೆ ಇದೆಲ್ಲ ಅದನ್ನು ಕರ್ನಾಟಕಕ್ಕೆ ಪರಿಚಯ ಮಾಡುವಂಥ ಕೆಲಸವನ್ನು. ಈ ಪಿಲಿವೇಷ ಅಂದರೆ ನಮ್ಮವರಿಗೆ ಮಾತ್ರ ಗೊತ್ತು, ನೀವು ಮೈಸೂರು ಮಂಡ್ಯ ಆ ಕಡೆ ಎಲ್ಲ ಗೊತ್ತಿದೆಯಾ? ಇಲ್ಲ. ಸೊ ಅದನ್ನು ರಾಜ್ಯಕ್ಕೆ ಪರಿಚಯ ಮಾಡುವಂಥ ಕೆಲಸವನ್ನು ಮಾಡುವಂಥ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Navratan electrical and plumbing ಇಪ್ಪತ್ತೈದು ವರ್ಷಗಳಿಂದ ನಂಬಿಕೆ ಗುಣಮಟ್ಟದೊಂದಿಗೆ ವಿಶ್ವಾಸಾರ್ಹ ಸೇವೆ. ಒಂದೇ ಸೂರಿನಡಿ ಅತ್ಯಂತ ಕಡಿಮೆ ಬೆಲೆಗೆ ಗುಣಮಟ್ಟದ ವಸ್ತುಗಳು. Electronics, plumbing, hardware, home appliances, sanitary, L E D lights. Navratan electrical and plumbing, Sachin ಟ್ರೇಡರ್ಸ್ನ ಮುಂಭಾಗ, ಮುಖ್ಯ ರಸ್ತೆ, ದರ್ಬೆ, ಪುತ್ತೂರು. ಸಂಪರ್ಕಿಸಿ nine double zero three eight one double four five one, double nine four double five two one nine five one, double nine zero one seven eight four six five one.